ಪಾಂಡವಪುರ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ಆರ್ಥಿಕ ನೀತಿಯನ್ನು ಗುರಿಯಾಗಿಸಿಕೊಂಡು ಕಾಂಗ್ರೆಸ್ ಕಿಸಾನ್ ಘಟಕದ ತಾಲೂಕು ಅಧ್ಯಕ್ಷ ಸಿ ಆರ್ ರಮೇಶ್ ಅವರು ತೀವ್ರ ಟೀಕೆ ಮಾಡಿದ್ದಾರೆ ಅವರು ಮಾತನಾಡಿ ರೂಪಾಯಿ ಮೌಲ್ಯ ದಾಖಲೆ ಮಟ್ಟಕ್ಕೆ ಕುಸಿದಿರುವುದು ಕೇಂದ್ರ ಸರ್ಕಾರದ ಆರ್ಥಿಕ ವೈಫಲ್ಯವನ್ನು ಸ್ಪಷ್ಟಪಡಿಸುತ್ತಿದೆ ಮೌಲ್ಯದ ಈ ಕುಸಿತದಿಂದ ಸಾಮಾನ್ಯ ಜನರ ಜೀವನಮಟ್ಟ ಕುಸಿತಕ್ಕೊಳಗಾಗಿ ಇದು ಇತಿಹಾಸದಲ್ಲಿ ಅತ್ಯಂತ ಕೆಳಮಟ್ಟದ ದಾಖಲೆ ಎಂದರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಅರವತ್ತೆಂಟು ವರ್ಷಗಳಲ್ಲಿ ದೇಶದ ಒಟ್ಟು ಆಂತರಿಕ ಬಾಹ್ಯ ಸಾಲ ಐವತ್ನಾಲ್ಕು ಲಕ್ಷ ಕೋಟಿಯಾಗಿದ್ದರೆ ಪ್ರಧಾನಿ ಮೋದಿ ನೇತೃತ್ವದ ಹತ್ತು ವರ್ಷಗಳಲ್ಲಿ ಸಾಲದ ಪ್ರಮಾಣ ನೂರ ಅರವತ್ತೆಂಟು ಲಕ್ಷ ಕೋಟಿಯನ್ನು ದಾಟಿರುವುದು ಸರ್ಕಾರದ ವೈಖರಿಯ ಉದಾಹರಣೆಯೇ ಎಂದು ರಮೇಶ್ ವಾಗ್ದಾಳಿ ನಡೆಸಿದರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಹಣಕಾಸು ವರ್ಷದ ವೇಳೆಗೆ ಸಾಲ ನೂರೈವತ್ತೆರಡು ಪಾಯಿಂಟ್ ಒಂದು ಲಕ್ಷ ಕೋಟಿಯಾಗಿದ್ದರೆ ಹೊಸ ಬಜೆಟ್ ಪ್ರಕಾರ ಅದು ನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಕೋಟಿಗೆ ಏರಿಕೆಯಾಗಿದೆ ಎಂದು ಅವರು ಹೇಳಿದರು ಪುಲ್ವಾಮಾ ಪಹಲ್ಗಾಮ್ ದಾಳಿ ಮತ್ತು ದೆಹಲಿಯ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳ ತನಿಖೆಯ ಕುರಿತು ಕೇಂದ್ರ ಸರ್ಕಾರ ಗಂಭೀರ ತೋರದಿರುವುದನ್ನು ಅವರು ಟೀಕಿಸಿದರು ಆರ್ಥಿಕತೆಯ ಅರಿವು ಇಲ್ಲದ ಆಡಳಿತಗಾರರು ಕೇಂದ್ರದಲ್ಲಿ ಇರುವವರೆಗೆ ಜನರ ಸಮಸ್ಯೆಗಳು ಹೆಚ್ಚುತ್ತವೆ ಆದ್ದರಿಂದ ಜನತೆಯೇ ಇಂತಹ ಸರ್ಕಾರವನ್ನು ಕಿತ್ತೊಗೆಯಬೇಕು ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು ಈ ಮೌಲ್ಯದ ದಾಖಲೆ ಕುಸಿತ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ಸಾಧನೆ ಈ ಮೌಲ್ಯದ ಕುಸಿತದಿಂದ ಜನರ ಜೀವನದ ಮೇಲೆ ನೇರ ದುಷ್ಪರಿಣಾಮ ಬೀರ್ತಾ ಇದೆ ಈ ದಾಖಲೆ ಕನಿಷ್ಠ ಮಟ್ಟ ಕುಸಿತದ ಇತಿಹಾಸವನ್ನ ಸೃಷ್ಟಿದೆ ಇದು ಮೋದಿ ನೇತೃತ್ವದ ಸರ್ಕಾರದ ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಾರದು ಆದರೆ ಹೌದು ಮೋದಿ ಇದ್ರೆ ಎಲ್ಲವೂ ಸಾಧ್ಯ ಏಕೆಂದ್ರೆ ಮೋದಿ ದೇಶದಲ್ಲಿ ಸಾಲ ಮಾಡಿ ಓಡಿ ಹೋದಂಥ ಅವರಿಂದ ಸಾಲವನ್ನು ಮತ್ತೆ ವಾಪಸ್ ತರೋಕ್ಕಾಗಿಲ್ಲ ಎರಡು ಸಾವಿರದ ಇಪ್ಪತ್ತ್ನಾಕರವರೆಗೆ ಅರುವತ್ತೆಂಟು ವರ್ಷ ವರ್ಷಗಳ ಅವಧಿಯಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಅರವತ್ತೆಂಟು ವರ್ಷಗಳ ಅವಧಿಯಲ್ಲಿ ದೇಶದ ಆಂತರಿಕ ಬಾಹ್ಯ ಸಾಲದ ಪ್ರಮಾಣ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದ್ರೆ ಪ್ರಧಾನಿ ನರೇಂದ್ರ ಮೋದಿಯವರು ಆಡಳಿತ ಹತ್ತು ವರ್ಷಗಳ ಹಂತಕ್ಕೆ ಇಂದು ಬರೋಬರಿ ನೂರ ಅರುವತ್ತೆಂಟು ಲಕ್ಷ ಕೋಟಿ ರುಗಳ ಗಡಿ ದಾಟಿದೆ ಮೋದಿಯವರ ಒಂದು ಆಡಳಿತದ ವೈಖಾರಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವಿತ್ತ ವರ್ಷಕ್ಕೆ ಒಟ್ಟಾರೆ ನೂರ ಐವತ್ತೆರಡು ಪಾಯಿಂಟ್ ಅರವತ್ತೊಂದು ಲಕ್ಷ ಕೋಟಿ ರೂಪಾಯಿ ಸಾಲದ ಪ್ರಮಾಣವು ನಮ್ಮ ಹಣಕಾಸು ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಗುರುವಾರ ಮಂಡಿಸಿದ ಬಜೆಟ್ ಪ್ರಕಾರ ಇತ್ತೀಚೆಗೆ ಮಂಡಿಸಿದ ಬಜೆಟ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ವಿತ್ತ ವರ್ಷಕ್ಕೆ ನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಕೋಟಿಗೇ ತಲುಪಿದೆ ಪ್ರಪಂಚದಲ್ಲಿ ದನದ ಮಾಂಸ ರಫ್ತು ಮಾಡುವ ದೇಶಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ ಇದೇ ಇದಕ್ಕೆ ಮೋದಿಯ ಶ್ರಮವೇ ಕಾರಣ ದಾಳಿ ಆಯ್ತು ತನಿಖೆ ಮಾಡದೆ ಮರೆಮಚ್ ಪಿಹಗಂ ದಾಳಿ ಆಯಿತು ಆ ದಾಳಿಯನ್ನು ಅಲ್ಲಿಗೆ ನಿಲ್ತು ದೆಹಲಿಯಲ್ಲಿ ಬ್ಲಾಸ್ಟ್ ಆಯಿತು ಅದು ಅಲ್ಲಿಗೆ ಮುಚ್ಚೋಯ್ತು ಇವಾಗ ಮತ್ತೊಂದು ದಾಖಲೆ ಮೋದಿ ಅವರ ಸೇರ್ಪಡೆ ಆಗ್ತಾ ಇದ್ದಾರೆ ಭಾರತದ ಇತಿಹಾಸದಲ್ಲಿ ರೂಪಾಯಿ ಮೌಲ್ಯ ಕುಸಿತ ಕುಸಿದಿರೋದು ಇಂತಹ ಪ್ರಧಾನಿ ನಮ್ಮ ದೇಶಕ್ಕೆ ಇದೇ ಮೊದಲು ಇದೇ ಕೊನೆ ಆಗ್ಬೇಕು ಆರ್ಥಿಕತೆಯ ಬಗ್ಗೆ ಜ್ಞಾನ ಇಲ್ಲದ ಆಡಳಿತಗಾರರು ಇರುವ ಕೇಂದ್ರ ಸರ್ಕಾರವನ್ನು ಈ ದೇಶದ ಜನ ಕಿತ್ತೊಗೆ ಒಗಿಬೇಕು ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಇವತ್ತೇನು ಇವತ್ತು ರೂಪಾಯಿ ಮೌಲ್ಯ ಕುಸಿದಿದೆ ಅದರಿಂದ ತೈಲ ಬೆಲೆಗಳು ಜಾಸ್ತಿ ಆಗ್ಬೋದು ತರಕಾರಿಗಳು ರೈತ ಬೆಳೆದಂತ ತರಕಾರಿಗಳು ಜಾಸ್ತಿ ಆಗ್ಬೋದು ಸರಕು ಸಾಗಾಣಿಕೆ ಆಗ್ಬೋದು ಲ್ಯಾಪ್ಟಾಪ್ ಆಗ್ಬೋದು ಮೊಬೈಲ್ ಫೋನ್ ಆಗ್ಬೋದು ಹೀಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರಿ ವ್ಯತ್ಯಾಸ ಆಗ್ತಾ ಇದೆ ಆಗುತ್ತೆ ಅದರಿಂದ ದಯಮಾಡಿ ಇವತ್ತೇನು ಮೋದಿ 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 ಮೋದಿಯ ಸರ್ಕಾರ ಅಂತ ಹೇಳಿ ಬೀಗ್ತಾ ಇದ್ದಾರೆ ಆ ಈ ದೇಶದ ಜನ ಮತ್ತೊಮ್ಮೆ ಈ ಕಡೆ ನೋಡ್ಬೇಕು ಯಾಕೆಂದ್ರೆ ವಿತ್ತ ಸಚಿವರು ಸೀತಾರಾಮ್ ಕೇಶ್ ಸೀತಾ ನಿರ್ಮಲಾ ಸೀತಾರಾಮ ಅವರು ಏನೆಲ್ಲ ಆಗಿದೆ ಏನೂ ಆಗಲ್ಲ ಅಂತೇಳಿ ಬಿಂಬಿಸ್ತಾ ಇದಾರೆ ಅಂದ್ರೆ ಈ ಎನ್ ಡಿ ಎ ಸರ್ಕಾರದ ಮೋದಿ ನೇತೃತ್ವ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಏನು ಆಗಲ್ಲ ಏನು ಆಗಲ್ಲ ಏನು ಆಗಲ್ಲ ಅಂತ ಹೇಳ್ತಾರೆ ಆದ್ರೆ ಅದು ಮಧ್ಯಮ ವರ್ಗದ ಮೇಲೆ ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರ್ತಾ ಇದೆ ಇತ್ತ ಭಾರತದ ಜನತೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಈ ದೇಶಕ್ಕೆ ಕಂಟಾಟ ಕಾದಿ ಕಾದಿಟ್ಟ ಬುತ್ತಿ ಆಗ್ತಾ ಇದೆ ಅಂತೇಳಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ